ಇವತ್ತು ಒಂದು ಕಾನ್ಸೆಪ್ಟ್ ಕೊಡ್ತಿದ್ದೇನೆ. ಬೆಳಗ್ಗೆ ಸ್ವಲ್ಪ ಜನಕ್ಕೆ ಟಾಯ್ಲೆಟ್ ಬರೋದೇ ಇಲ್ಲ, ತುಂಬ ಕಷ್ಟ ಆಗ್ತಾ ಇರುತ್ತೆ. ಅದು ದೇಹದಲ್ಲಿರೋ ಪಿತ್ತ ಪ್ರಕೃತಿಯಿಂದ ಆಗೋದು. ಸೊ ಅದಕ್ಕೆ ನೀವೇನು ಮಾಡ್ಬೋದು ಅಂತ ಹೇಳಿದರೆ, ಒಂದು ಇನ್ಸ್ಟೆಂಟ್ ಟ್ರಿಕ್ ಹೇಳ್ತೇನೆ. ನಾವು ಎಸ್ ವ್ಯಾಸ ಅನುಸಂಧಾನ ಸಂಸ್ಥಾನದಲ್ಲಿ ಮತ್ತು ಕೇವಲಧಾಮದಲ್ಲಿ ಯೋಗ ಕಲಿಬೇಕಾದ್ರೆ ಬೆಳಗ್ಗೆ ಎದ್ದು ನಮಗೆ ಒಂದು ಕ್ರಿಯೆನ ಹೇಳ್ಕೊಡ್ತಾಯಿದ್ರು. ಆ ಕ್ರಿಯೆಯಲ್ಲಿ ಟಾಯ್ಲೆಟ್ ತುಂಬ ಸರಳವಾಗಿ ಹೋಗ್ತಾಯಿತ್ತು. ಇದಲ್ಲ ಇದು. ಅದು ಹೇಗಂದರೆ, ಬಿಸಿನೀರನ್ನ ಕುಡಿಬೇಕಾಗತ್ತೆ ಬೆಳಗ್ಗೆ. ಬಿಸಿನೀರನ್ನ ಕುಡಿದಾದ ಕೂಡಲೇ ಕುಂತು ಕುಡಿಬೇಕು, ನಿಂತು ಕುಡಿಲಿಕ್ಕಿಲ್ಲ. ಈ ಥರ ನಿಮ್ಮ ಕೈಗಳನ್ನು ಮಾಡಿಕೊಂಡು ಕಾಲುಗಳನ್ನು ಹೀಗೆ ಇಟ್ಕೊಳ್ಬೇಕು. ಹೀಗೆ ಕಾಣ್ತಿದೆಲ್ಲ, ಹೀಗೆ ಹೀಗೆ ಇಟ್ಕೊಂಡು ಹೀಗೆ ಹೀಗೆ. ಈಗ ನಾನು ಚಪ್ಪಲ್ ಹಾಕ್ಕೊಂಡಿದ್ದೇನೆ, ನೀವು ಚಪ್ಪಲ್ ಹಾಕೊಂಡು ಮಾಡಿಬಿಡಿ. ಮತ್ತೆ ಹೀಗೆ ಹೀಗೆ ಹಾಂ ಹೀಗೆ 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 ಮಾಡಬೇಕು. ಓಕೆ, ಅದೇ ಥರ ಒಂದು 10-15 ಸಾರಿ ಹೀಗೆ ಮಾಡಬೇಕು. ಮತ್ತು ಈ ಸೊಂಟ ಇದೆಯಲ್ಲ, ಸೊಂಟವನ್ನು ಹೀಗೆ ಸೊಂಟ ತಿರುಗಿಸಿ ಈ ಥರ clock wise anti clock wise ಒಂದು 10ರಿಂದ 15 ಸಾರಿ, ಒಂದು 20, 25 ಸಾರಿ, 30 ಸಾರಿ ಮಾಡಬೇಕು. ಮತ್ತು ಎರಡೂ ಕಾಲುಗಳನ್ನು ಈ ಥರ ಮಾಡ್ಕೊಳ್ತಾ ಹೀಗೆ. ಎಷ್ಟು ಈಸಿ ಇದೆಯಲ್ಲ, ಏನು ಕೆಲಸನೇ ಇಲ್ಲ ನೋಡಿ ಇದಕ್ಕೆ. ನೋಡಿ ಸೊಂಟ ಟಕ್ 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 ಸೌಂಡ್ ಬರ್ತಾ ಇದೆ, ಈಗ ಹಿಂಗೆ ಸೌಂಡ್ ಬರುತ್ತೆ ನಮ್ಮದು, ಎಲ್ಲ ಲೂಸ್ ಆಗುತ್ತೆ. ಆಮೇಲೆ ಇನ್ನೊಂದು ಆರ್ಕ್ ಪೋಸ್ ಅಂತ ಹೇಳ್ತವೆ, ಇಂಗ್ಲೀಷಲ್ಲಿ ಆರ್ಕ್ ಪೋಸ್ ಅಂತ ಹೇಳ್ತವೆ. ಇದಕ್ಕೆ ಈ ಥರ ಮಾಡ್ಬೋದು. ಸ್ಲೋ ಆಗಿ ಮಾಡಬೇಕು, ಒಂಥರ ಕೈ ನೋಯ್ತಾ ಇರುತ್ತೆ. ಆಮೇಲೆ ಮತ್ತೆ ಜಾಸ್ತಿ ಆದರೆ ಹಿಂಗೆ ಬೆಂಡ್ ಆಗ್ಬೋದು, ಮತ್ತೆ ಹೀಗೆ ಬೆಂಡ್ ಆಗಬೇಕು, ಫುಲ್ ಬೆಂಡ್ ಆಗಬೇಕು. ಇಮಿಡಿಯೇಟ್ಲಿ ಮಾಡಲಿಕ್ಕಾಗಲ್ಲ, ಇದೆಲ್ಲ ಸೂಕ್ಷ್ಮ ವ್ಯಾಯಾಮಗಳು. ಈ ಥರ ಮಾಡೋದ್ರಿಂದ ಮೋಷನ್ನು ಇಮಿಡಿಯೇಟ್ಲಿ ನಿಮಗೆ ಪಾಸ್ ಆಗುತ್ತೆ, ಯಾವುದೇ ರೀತಿಯ ಸಮಸ್ಯೆಗಳು ಬರಲ್ಲ. ಬಿಸಿನೀರು ಇದು, ಜೇನುತುಪ್ಪ ಎಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ. ಜೇನುತುಪ್ಪ ಅದು ಬೆಳಗ್ಗೆ ಬೆಳಗ್ಗೆ ಎದ್ದು ಅಸಿಡಿಕ್ ಪ್ರಾಡಕ್ಟ್ ಲಿಕ್ವಿಡ್ಗಳನ್ನ ತೊಗೊಳಕ್ಕೆ ಹೋಗ್ಬೇಡಿ. ಇಷ್ಟು ಮಾಡಿ ಬಿಸಿನೀರು ಹೀಗೆ. ಮತ್ತು ಏಜ್ ಹೇಗೆ ಆಗ್ತಾ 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 ಬಿಸಿನೀರ ಸೇವನೆ ಜಾಸ್ತಿ ಮಾಡಬೇಕು. ಹೆಂಗಿದ್ದಾಗ ತಣ್ಣೀರಿಂದ ಸ್ನಾನ ಮಾಡಬೇಕು ಬೆಳಗ್ಗೆ, ಸಂಜೆ ಆದ ಕೂಡಲೇ ಬಿಸಿನೀರು ಸ್ನಾನ ಮಾಡಬೇಕು. ಬಿಸಿನೀರು ಏನು ಮಾಡುತ್ತೆ ಅಂದರೆ ಹೀಲ್ ಮಾಡುತ್ತೆ. ಅದರ ಉಪ್ಪು ಸ್ವಲ್ಪ ಇದು ಮಾಡಿ ನಿಮ್ಮಲ್ಲಿರೋ ಎಲ್ಲ ನೆಗೆಟಿವ್ ಎನರ್ಜಿನ ತಗೊಳುತ್ತೆ. ಯಾಕಂದರೆ ಬೆಳಗ್ಗೆ ನೆಗೆಟಿವ್ ಎನರ್ಜಿ ಇರೋಲ್ಲ, ನೀವು ಜನರನ್ನ ಮೀಟ್ ಆದಾಗ ಆ ಎಲ್ಲ ನೆಗೆಟಿವ್ ಎನರ್ಜಿ ನಿಮ್ಮಲ್ಲೇ ಇರುತ್ತೆ. ಸಂಜೆ ಆದ ಕೂಡಲೇ ಉಪ್ಪು ನೀರು ಇಲ್ಲ ನಿಮಗೆ ಸ್ನಾನ ಮಾಡ್ಲಿಕ್ಕೆ ಬಂದಿಲ್ಲ. ಯಾಕಂದರೆ ಮಂಗಳೂರಲ್ಲಿ ನಾವು 2-3 ಸಾರಿ ಸ್ನಾನ ಮಾಡ್ತೇವೆ ಒಂದು ದಿವಸಕ್ಕೆ. ಈ ಬೆಂಗಳೂರಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ, ಈ ಉತ್ತರ ಕರ್ನಾಟಕದಲ್ಲಿ ಚಳಿ ಜಾಸ್ತಿ ಇರೋ, ಧೂಳ ಜಾಸ್ತಿ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಮಾಡಲ್ಲ. ಅಂದರೆ ದಿವಸದಲ್ಲಿ ಒಂದೇ ಸಾರಿ ಮಾಡೋದು. ಸಂಜೆ ಆದ ಕೂಡಲೇ ಉಪ್ಪು ನೀರನ್ನು ಬಕೆಟಲ್ಲಿ ಹಾಕಿ ಕಾಲಿಡಬೇಕು. ಅಲ್ಲಿ ಏನಾಗುತ್ತೆ, ನಿಮ್ಮ ನೆಗೆಟಿವ್ ಎನರ್ಜಿಗಳನ್ನೆಲ್ಲ ಹೀರ್ಕೊಳ್ಳುತ್ತೆ ಉಪ್ಪು. ಹಾಗಾಗಿ ನನ್ನ ಪ್ರಕಾರ ಸಂಜೆ ಬಿಸಿನೀರು, ಬೆಳಗ್ಗೆ ತಣ್ಣೀರು ಮಾಡ್ಕೋಬೋದು. ಏಜ್ ಆಗಿದ್ದರೆ ಬಿಸಿನೀರು ಮಾಡ್ಕೊಂಬಿಡಿ ಎರಡು ಹೊತ್ತಲ್ಲೇ, ಯಾಕಂದರೆ ಹಾಗಾಗುತ್ತೆ. ಮತ್ತು ಬಿಸಿನೀರು ಸೇವನೆ ಏಜ್ ಆಗ್ತಾ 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 ನಿಮಗೆ ತುಂಬ ಸುಸ್ತು ಗಿಸ್ತು ಆಗ್ತಾಯಿದ್ರೆ ಬಿಸಿನೀರು ಸೇವನೆ ಜಾಸ್ತಿ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಮೋಷನು ಕ್ಲಿಯರ್ ಆಗುತ್ತೆ. ಇದು ಎಕ್ಸ್ಪೀರಿಯನ್ಸ್ ಆಗಿನೇ ಹೇಳ್ತಿರೋದು ಇದನ್ನ. ನಾಲೆಜ್ ಬೇರೆ, ಯೂನಿವರ್ಸಿಟಿಯಲ್ಲಿ ಸಿಗೋ ನಾಲೆಜ್ ಬೇರೆ, ಅನುಭವಿಸಿ ಅದನ್ನ ಹೇಳಿದಂಥ ಅನುಭವಗಳು ಬೇರೆ, ಅದೇ ಎಕ್ಸ್ಪೀರಿಯೆನ್ಸು.
ಎಕ್ಸ್ಪೀರಿಯನ್ಸ್ ಅಂದರೆ ಹೇಗಂದರೆ, ಈಗ ಹಾಲು ಅನ್ನೋದು ನಾಲೆಜ್ ಆದರೆ ಹಾಲಿನ ಮೇಲೆ ಬರುವಂಥ ಕೆನೆ ಇದೆ ಅಲ್ಲ, ಅದು ಎಕ್ಸ್ಪೀರಿಯನ್ಸು. ಎಕ್ಸ್ಪೀರಿಯನ್ಸಿಗಿರುವಂಥ ಮಹತ್ವ ಎದಕ್ಕೂ ಇಲ್ಲ. ಹಾಗಾಗಿ ಇದು ನಾನು ಮಾಡಿದ್ದೇನೆ. ನನ್ನ ಸಾವಿರಾರು ನಮ್ಮದು ಏನು ಸ್ಟೂಡೆಂಟ್ಗಳು ಹೇಳ್ಕೊಡ್ತಾ ಇದ್ದೆ, ಅವ್ರಿಗೂ ಕೂಡ ಅದನ್ನು ಹೇಳ್ಕೊಟ್ಟಿದ್ದೇನೆ, ಅವರೆಲ್ಲ ಮಾಡಿದ್ದಾರೆ. ನೀವು ಕೂಡ ಮಾಡಿ, ಮತ್ತೆ ಯಾಕೆ ತಡ ಅಲ್ವಾ. ಈಗ ನಾ ಇರೋದು ವಾಲ್ವನ್ ಡ್ಯಾಮ್ ಅಂಥೇಳಿ, ಇದು ಮಹಾರಾಷ್ಟ್ರದಲ್ಲಿ ಇರೋದು. ತುಂಬ ಚೆನ್ನಾಗಿದೆ ಪ್ಲೇಸು. ಪ್ರತಿ ವರ್ಷ ನನ್ನ ಪರಿಚಯಸ್ಥರಿಗೆ ಇಲ್ಲಿ ಕೇವಲಧಾಮದಲ್ಲಿ ಮೀಟ್ ಆಗ್ಲಿಕ್ಕೆ ಬರುವಾಗ ಇಲ್ಲಿ ಬಂದು ಹೋಗ್ತೇನೆ ನಾನು. ಅವರು ಯಾವಾಗ ಕಂಟಿನ್ಯೂಸ್ ಆಗಿ ಇರಲ್ಲ, ಒಂದ್ಸಲ ರಿಷಿಕೇಶಲ್ಲಿ ಇರ್ತಾರೆ, ಒಂದ್ಸಲ ಕೇವಲಧಾಮ ಇರ್ತಾರೆ, ಮತ್ತು ಇನ್ನೊಂದ್ಸಲ ಯಾವುದೋ ಒಂದು ಪ್ರದೇಶದಲ್ಲಿ ಇರ್ತಾರೆ. ಆ ಪ್ರದೇಶಕ್ಕೆ ಹೋದಾಗ ಅವರೆಲ್ಲ ನಂಗೆ ತೋರಿಸ್ತಾ ಇರ್ತಾರೆ ಅವರು ನೋಡಿದಂಥ ಸ್ಥಳಗಳು. ಇದನ್ನು ನಾನು ಕೆಲವು ವರ್ಷಗಳ ಹಿಂದೆ ಬಂದಿದ್ದೆ, ಬಟ್ ಇಷ್ಟು ಡೀಪ್ ನಡಿಲಿಕ್ಕೆ ಆಗಿದ್ದಿಲ್ಲ. ಕಾರಣ ಏನಂದರೆ ಇಲ್ಲಿ ಎಲ್ಲರೂ ಬರ್ಲಿಕ್ಕಾಗಲ್ಲ, ಕಾಲು ಹಿಂಗೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ತುಂಬ ಒಂದು ಡೀಪ್ ಇದೆ. ಮಂಡಿ ನೋವು ಇರೋರು ಮಕ್ಕಳು ಎಲ್ಲ ಕರ್ಕೊಂಬರೋಕ್ಕಾಗಲ್ಲ. ಈ ಕೇವಲಧಾಮಕ್ಕೆ ಯಾರಾದರೂ ಯೋಗ ಮಾಡ್ಲಿಕ್ಕೆ ಬಂದವರು ಯೋಗ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ ಅಲ್ಲಿ, ಯಾಕಂದರೆ ಅವ್ರು ಮಾಡಿಸ್ತಾರೆ, ಬಟ್ ಒಬ್ಬರು ಜನಕ್ಕೆ ಲೇಸಿನೆಸ್ ಇರುತ್ತೆ, ಎಲ್ಲರೂ ಇಮಿಡಿಯೇಟ್ಲಿ ಮಾಡಲಿಕ್ಕಾಗಲ್ಲ. ಯಾಕಂದರೆ ತುಂಬ ಜನ ನನಗೆ ಈ ನಾನು ಹೇಳಿದಾಗ ಯೋಗ ಸೆಂಟ್ರ್ ಹೋಗ್ತಾರೆ, 2-3 ದಿವಸಕ್ಕೆ ಓಡ್ ಬಂದುಬಿಡ್ತಾರೆ. ಯಾಕಂದರೆ ಯೋಗ ಎಲ್ಲರ ಇದ್ರದ್ದು ಅಲ್ಲ, ಮನೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಇಲ್ಲಿ ಬಂದಾದ ಕೂಡಲೇ ಒಂದು ನಿಮಗೆ ಹಿಡಿತ ಸಿಗುತ್ತೆ. ಸಡನ್ನಾಗಿ ನೀವು IT ಕಂಪ್ನಿಯಲ್ಲಿ ಸ್ಟೇಬಲಲ್ಲಿ ಇದ್ದವ್ರು ಇಲ್ಲಿ ಬಂದು ನಾನು I am going to Himalaya ಅಂತ ಹೇಳಿದ್ರೆ ಅದೆಲ್ಲ ವರ್ಕೌಟ್ ಆಗಲ್ಲ. ಇಲ್ಲಿ ಬಂದು ನೀವು ಪ್ರಾಕ್ಟೀಸ್ ಮಾಡಿ, ಇಲ್ಲಿ ನೀವು ವಾಕ್ ಮಾಡೋದ್ರಿಂದ ನಿಮಗೆ ಆ ಎನರ್ಜಿ ಸಿಗ್ತಾ ಹೋಗುತ್ತೆ. ಈ ನಮ್ಮ ಕೋರ್ಸ್ಗಳು ನಡೀತಾ ಇದೆ, ATM course, ಅದರಲ್ಲಿ acupressure, colour therapy, seeds therapy ಎಲ್ಲವೂ ಇದೆ. ಅದನ್ನ ಕಲಿಬೇಕಂತಿದ್ರೆ ನೀವು ಏಜ್ ಆದ ಕೂಡಲೇ, ರಿಟೈರ್ಡ್ ಆದ ಕೂಡಲೇ ನಿಮಗೆ ಹೆಲ್ಪಿಗೆ ಬರೋದು ಜನರ ಸೇವೆ ಮಾಡೋದು ಬಿಟ್ಟರೆ, ಇದೆಲ್ಲ ನಾವು ಹೇಳ್ಕೊಡೋದು ಜನರ ಸೇವೆ ಹೇಗೆ ಮಾಡ್ಬೇಕಂತೇಳಿ. ನೀವು ಕಲ್ತಿರುವಂಥ ಸೇಲ್ಸು, ಮಾರ್ಕೆಟಿಂಗ್ ಎಲ್ಲ ನಿಮಗೆ ಬಿಟ್ಬಿಡ್ತಾರೆ ಹಾಗೆ ಅವ್ರ ಕಂಪ್ನಿಯವರು ನಿಮ್ಮಲ್ಲಿ ಯೂಸ್ ತೊಗೊಂಡು. ಹಾಗಾಗಿ ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಈ ಕೋರ್ಸ್ಗಳನ್ನ ಕಲೀರಿ. ನ್ಯಾಚುರೋಪತಿ ಆಯಿತು, ಆಯುರ್ವೇದ ಆಯಿತು, ಕಲರು, ಸೀಡ್ಸು ಏನೇನು ಎಲ್ಲ ಕಲಿಸ್ಕೊಡ್ತೇವೆ. ಕೇವಲ ಒಂದು 5,000 ಇಟ್ಟಿದೆ ಫೀಸು, ಮುಂದೆ ಜಾಸ್ತಿನೂ ಆಗ್ಬೋದು ಗೊತ್ತಿಲ್ಲ. ಅದನ್ನು ಕಲಿಬೇಕಾಗಿದ್ದರೆ ಕೆಳಗಡೆ ಕೊಟ್ಟಿದ್ದೇನೆ. ಮಾರ್ಚ್ 15ರಿಂದ ಸ್ಟಾರ್ಟ್ ಆಗ್ತಿದೆ, ವೇಟ್ ಮಾಡಬೇಡಿ, ಜಾಯ್ನ್ ಆಗಿ. ಅದೇ ಥರ ನಮ್ಮ ಬುಕ್ ಕೂಡ ಲಾಂಚ್ ಆಗಿದೆ. ನೀವು ಈ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಜಸ್ಟ್ ಮೆಸೇಜ್ ಮಾಡಿ, ನಿಮ್ಗೆ ಆಟೋಮೆಟಿಕ್ ಪಾಪಪ್ ಆಗುತ್ತೆ. ಬರದೇ ಇದ್ದ ಸಮಯದಲ್ಲಿ Ayushya Mandalam ಅಂತೇಳಿ ವಾಟ್ಸಪ್ ಚಾನಲ್ ಇದೆ, ಸ್ಟೇಟಸ್ ಬರ್ತಲ್ಲ, ಅಲ್ಲಿ ಹೋಗಿ ಸರ್ಚ್ ಮಾಡಿ Ayushya Mandalam ಅಂತೇಳಿ, ನಮ್ಮ ಚಾನಲ್ ನಿಮಗೆ ವಿಸಿಬಲ್ ಆಗುತ್ತೆ. ನಿಮ್ಮ ನಂಬರ್ಗಳು ಯಾರಿಗೂ ಸಿಗಲ್ಲ ವಾಟ್ಸಪ್ಪಲ್ಲಿ. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಅಲ್ಲಿ ಎಲ್ಲ ನಮ್ಮ ಮಾಹಿತಿ ಸಿಗ್ತಾ ಇರುತ್ತೆ. 1-to-1 conversation ಇರುತ್ತೆ, ನಮ್ಮ ಮಾಹಿತಿ ನಿಮಗೆ ನೇರವಾಗಿ ಬರುತ್ತೆ. ಮತ್ತೇನಿದ್ದರೂ ಕಮೆಂಟಲ್ಲಿ ಹಾಕಿ, ನಾನು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಧನ್ಯವಾದ.